2 ಕೋಟಿ 39 ಲಕ್ಷ ರೂಪಾಯಿ ಮೊತ್ತದಲ್ಲಿ ರಸ್ತೆ ಸುರಕ್ಷತಾ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡರವರಿಂದ ಗುದ್ದಲಿ ಪೂಜೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರ ಕ್ರಾಸ್ ಬಳಿ ಶಾಸಕ ಶರತ್ ಬಚ್ಚೇಗೌಡರಿಂದ ರಸ್ತೆ ಸುರಕ್ಷತಾ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಹೊಸಕೋಟೆ ಮುಖಾಂತರವಾಗಿ ಆಂಧ್ರ ಪ್ರದೇಶಕ್ಕೆ ಹಾದು ಹೋಗಿರುವ ಈ ಒಂದು ರಾಜ್ಯ ಹೆದ್ದಾರಿಯಲ್ಲಿ Shettihalli gate, factory gate, Shivanapura ಕ್ರಾಸ್ನಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇದರಿಂದ ಸಾಕಷ್ಟು ಹಾನಿ ಉಂಟಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ಸದನದಲ್ಲಿ ಚರ್ಚೆ ಮಾಡುವ ಮುಖಾಂತರವಾಗಿ 2 ಕೋಟಿ 39 ಲಕ್ಷ ರೂಪಾಯಿಯನ್ನು ಅನುದಾನವನ್ನು ತಂದು ಆ ಮುಖಾಂತರವಾಗಿ ಇಲ್ಲಿ ರಸ್ತೆ ವಿಭಜಕ ಅಳವಡಿಕೆ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡುವ ಮುಖಾಂತರವಾಗಿ ಇಲ್ಲಿ ಆಗುವ ಅನಾಹುತಗಳನ್ನು ತಪ್ಪಿಸುವ ನಿಟ್ಟಿನಲ್ಲಿ ಈ ಕಾಮಗಾರಿಯನ್ನು ನೆರವೇರಿಸಿದ್ದು, ಈ ಸಂದರ್ಭದಲ್ಲಿ ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು ಹಾಗೂ ನಂದಗುಡಿ ಹೋಬಳಿ ಮುಖಂಡರಾದ ರಾಜಶೇಖರ್ ಗೌಡ ಸೇರಿದಂತೆ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದು ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರಾದ ಶರತ್ ಬಚ್ಚೇಗೌಡರವರು ಕಾಮಗಾರಿಯ ಮಾಹಿತಿಯನ್ನು PWD ಇಲಾಖೆ ಇಂಜಿನಿಯರ್ ಪ್ರಕಾಶ್ ಅವರಿಂದ ಪಡೆದರು. ಅಲ್ಲದೆ ಗುತ್ತಿಗೆದಾರರಿಗೆ ಗುಣಮಟ್ಟ ಮತ್ತು ಶೀಘ್ರವಾಗಿ ಮುಗಿಸುವಂತೆ ತಾಕೀತನ್ನು ಮಾಡಿದರು.
ನೀಟಾಗಿ ಎಲ್ಲದನ್ನು ಮಾರ್ಕ್ ಮಾಡಿಬಿಟ್ಟು ಡೆವಲಪ್ಮೆಂಟ್ ಮಾಡ್ತೀವಿ.
ಅಲ್ಲ, ಫುಟ್ಪಾತ್ ಎಲ್ಲ
ಆಕ್ಸಿಡೆಂಟ್ಸ್ ಫುಟ್ಪಾತ್ ಎಲ್ಲ ಮಾಡೋದು ಡೆವಲಪ್ಮೆಂಟ್.
ಬ್ಯಾನರ್ ಬರ್ತಾರೆ.
ಅದು ಆ ಕಡೆ ವೈಡಿಂಗ್ ಮಾಡ್ಕೊಂಡು ಆ ಕಡೆ ಮೇನ್ ರೋಡ್
ಎಲ್ಲಿ? ಆ ಕಡೆಗೆ ಇಲ್ಲ, ಆ ಕಡೆಗೆ, ಆ ಕಡೆ ಇದು ಫುಟ್ಪಾತ್ ಎಲ್ಲ ಮಾಡ್ತೀರಲ್ಲ ಇದನ್ನ?
ರೋಡ್ಸ್ ಹಾಂ ಓರಿಯಂಟೇಷನ್ ಈ ರೋಡು ಈ ರೋಡು
ಈ ರೋಡ್ ಎಲ್ಲ ಡೆವಲಪ್ ಮಾಡ್ತೀರಾ?
ಇಲ್ಲಿಂದ ಸ್ವಲ್ಪ
ಇದೇನಿದು ಶೋಲ್ಡರ್ ತರ ತೋರಿಸೋದು ಏನಿದೆ?
ವೈಡ್ನಿಂಗ್ ಮಾಡ್ಕೊಂಡು
ವೈಡಿಂಗ್ ಮಾಡ್ಕೋತೀರಾ? ಇದು ಅದು ಈ ಸರ್ಕಲ್ ಆಯ್ತು.
ಯಾಕಂದ್ರೆ ಆಕ್ಸಿಡೆಂಟ್ಸ್ ಮಾಡಲ್ಲ, ಅದಕ್ಕೆ ಹಂಗಾಗಿ
ಆಮೇಲೆ
ಅದು ಎಲ್ಲ ಇದೆ.
ನನಗೆ ಏನಾದ್ರು ಮಾಡಿ ನೀವು ಆಕ್ಚುಲಿ ಇಲ್ಲಿ ಪೇವಿಂಗ್ ತರ ಮಾಡಿದ್ರೆ ನನಗೆ ಚೆನ್ನಾಗಿರೋದು ಇಲ್ಲಿ.
ಫೇವರ್ ಸರ್
ಪೇವರ್ಗಳು ಹಾಕಿ
ಅವ್ರು ನಮ್ದಲ್ಲ, ಗ್ರಾಮ ಸೇವೆ ಮಾಡ್ಕೊಂಡು ಮಾಡಿದ್ರೆ
ಪೇವರ್ಗಳು ಹಾಕಿದ್ರೆ ಚೆನ್ನಾಗಿ. ಅಲ್ಲಿ ಇದು ಶೆಟ್ಟಳಿದು ಡಿವೈಡರ್ ಬರ್ತದೆ ಇಲ್ಲಿ.
ಹೌದು ಸರ್, ಹೌದು, ಡಿವೈಡರ್ ಬರುತ್ತೆ.
ವೆರಿ ಗುಡ್, ಮನ್ಸ್ ಪರವಾಗಿಲ್ಲ.
ಈ ಕಡೆ ಬರುತ್ತಲ್ಲ ಸರ್,
ಇದು ಎಷ್ಟು ಮೀಟರ್ ಹಾಕ್ತೀರಾ ಒಳಗಡೆಗೆ?
ಇದೊಂದು 150 ಮೀಟರ್ ಹಾಕ್ತೀವಿ ಅಪ್ರೋಚ್.
ಅಲ್ಲಿ ಇಲ್ಲಿ ವೈಡ್ನಿಂಗ್ ಆಗುತ್ತಲ್ಲ, ಇದು ಒಳ್ಳೆ ಪಾಯಿಂಟ್ ಆಯ್ತು.
ಇದು ಮೇನ್ ಸರ್, ಹೌದು, ಮೇನ್ ರೋಡ್ ಇದು ವೈಂಡಿಂಗ್ ಎಲ್ಲ
ಅಲ್ಲೇ ಅಲ್ಲೇ ಆ 100 ಮೀಟರ್ ಹಾಕ್ತಾರೆ ಸಾಕು. ಸಾಕು ಹೊರ್ಟೋಗ್ತದೆ.
ಇಲ್ಲ, 100 ಮೀಟರ್ ಈ ಕಡೆಗೆ ಕೋಗಲ್ ಕಡೆಗೂ ಹಾಕ್ತಾರೆ.
ಬೇಡ ಬೇಡ, ಈ ಕಡೆ
ಈ ಆ ಕಡೆ ಚೆನ್ನಾಗಿದೆ, ಈ ಕಡೆ
ಅದು ಚೆನ್ನಾಗದೆ.
ಅಲ್ಲ, ಈ ಕಡೆದು ಹೆಂಗೂನು ನಾನು ಅಲ್ಲ ಈ ಕಡೆ ಬೇಡ ಬೇಡ, ಯಾಕಂದ್ರೆ ಇದನ್ನೇ 200 ಮೀಟರ್ ಮಾಡ್ಬಿಡ್ರಿ ಹಂಗೆ.
ಶಿವನಾಪುರ ಕಡೆ ಹೋಗಿ. ಯಾವ್ದನ್ನ ಬೇಡ, 100 ಆದ್ರೆ ಸಾಕು.
ಚೆಕ್ ಮಾಡ್ಬಿಟ್ಟು ನೋಡ್ತೀವಿ ಸರ್,
ಅಲ್ಲೇನಪ್ಪ?
ಅಲ್ಲ ಇಲ್ಲಿ ಎಷ್ಟಿದೆ ಅಷ್ಟು ಮಾಡೋಣ ಬಿಡಿ,
ಅದೇ ಡೈರಿ ಹತ್ರ ತನಕ,
ಅದೇ.
ಏನು ಬರುತ್ತೆ ಅಂತ
ಡೈರಿ ಅವ್ರಿಗೆ ಆರಾಮಾಗಿ ಬರ್ತದೆ.
ಡೈರಿ ಹತ್ರ ಸಾಕು.
ಚೆಕ್ ಮಾಡ್ಬಿಟ್ಟು
ಇನ್ನು ಅಲ್ಲಿಂದ ಆಚೆ ಚೆನ್ನಾಗದೆ ಡೈರಿ ಮಾತ್ರ.
ಆಯ್ತು. ಆಮೇಲೆ ಫ್ಯಾಕ್ಟ್ರಿ ಗೇಟು ಫ್ಯಾಕ್ಟ್ರಿ ಗೇಟ್ ಈಗಾಗಲೇ ಮೀಡಿಯನ್ ಅದ.
ಅಲ್ಲ, ಮೀಡಿಯಂನಲ್ಲಿ ಡೆವಲಪ್ಮೆಂಟ್ಸ್ ಅದೆಲ್ಲ ಹೋಗಿದ್ದಲ್ಲ ಸರ್, ಕರ್ಬ್ಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀಟಾಗಿ ಬ್ಯೂಟಿಫಿಕೇಶನ್ ಥರ ಎಲ್ಲ ಬ್ಯೂಟಿಫಿಕೇಶನ್ ಥರ ಮಾಡೋದು.
ಆಯ್ತು. ಇಲ್ಲಿ ಸೈಡು ನೀವೆಲ್ಲ ಕರ್ಬ್ ಮಾಡ್ಕೊಡ್ತೀರಲ್ಲ?
ಹೌದು ಸರ್, ಇದು ಬಸ್ ಬೇ ಮಾಡ್ತೀವಿ ಸರ್.
ಓಕೆ,
ಬಸ್ ಬೇ ಮಾಡಿ ಫುಟ್ಪಾತ್ ಥರ ಮಾಡಿ, ಇಲ್ಲೆಲ್ಲ ಇದು ಫುಟ್ಪಾತ್ ಬರುತ್ತೆ ಸರ್, ಇದು ಬಸ್ ಬೇ ಬರುತ್ತೆ.
ಈ ಕಡೆನೂ ಮಾಡ್ಬಿಡ್ಬೇಕಿತ್ತ.
ಅಲ್ಲ, ರಿಕ್ಷಾ ಫುಲ್ ಅಂಗಡಿ ಅಲ್ಲ ಸರ್, ಮಾಡೋಕ್ಕಿಲ್ಲ.
ಬಟ್ ಅದನ್ನು ಈ ತರ ಫುಟ್ಪಾತ್ ಮಾಡಿದ್ರೆ ನನಗೆ ಇವಾಗ ಅವರು ಎಸ್ಟಿಮೇಟ್ ಅಲ್ಲಿ ಕೊಟ್ಟವರೆಲ್ಲ ಗೊತ್ತಿಲ್ಲ.
ಇದೆಲ್ಲ ಸಿಂಚ.
ಬಟ್ ನನಗೆ ಅಲ್ಲಿ ಪ್ರತಿ ರೋಡ್ ಎಜ್ ಅಲ್ಲಿ ನನಗೆ ನೀಟಾಗಿ ನೀವು ಕರ್ಬ್ ಆಗಿ ನೀಟ್ ಮಾಡ್ಬೇಕು. ನನಗೆ ಪ್ರತಿ ರೋಡ್ ಎಜ್ಜು ಕರ್ಬ್ ಬೇಕು ನನಗೆ. ಇದೇನು ನೀವು ಜಂಕ್ಷನ್ ಆದ್ರೂ ಮಾಡ್ತೀರಲ್ಲ, ಆ ಜಂಕ್ಷನ್ ಆದ್ರೂ ಕರ್ಬ್ ನನಗೆ ನೀಟಾಗಿ ಬರ್ಬೇಕು. ಕರ್ಬ್ ಹಾಕಿ ನೀಟಾಗಿ ಫಾರ್ಮೇಶನ್ ಮಾಡಿ. ಇವಾಗ ಏನ್ ನಮಗೆ ಶಿವನಾಪುರ, ಶೆಟ್ಟಳ್ಳಿ, ಫ್ಯಾಕ್ಟ್ರಿ ಗೇಟ್ ಮೂರು ಕೂಡ ಮಾದರಿ ಬರಬೇಕು.
ಅಲ್ಲ.
ಫ್ಯಾಕ್ಟ್ರಿ ಗೇಟ್ ಅಲ್ಲಿ.
ಮೂರ್.